ಚಿನ್ನ, ಕ್ಷಮಿಸು, ಏನ್ ಅಡಿಗೆ ಮಾಡ್ಬೇಕು ಹೇಳು?
ಸದ್ಯಕ್ಕೆ ಅನ್ನ ಸಾರು ಎರಡು ಮಾಡಿದ್ರೆ ಸಾಕು. ಅನ್ನಕ್ಕೆ ನೀರಿಟ್ಟಿದ್ದೀನಿ.
ಅಕ್ಕಿ ಮೇಲೆ ನಾಲ್ಕು ಬೆರಳು ಹತ್ರ ನೀನ್ ಇಟ್ಟಿದ್ಯಾ ತಾನೇ?
ನಾಲ್ಕು ಬೆರಳಿಟ್ಟಿಲ್ಲ, ಆರ್ ಬೆರಳಿಟ್ಟೆ.
ನಿನಗಿರೋದೇ ಐದು ಬೆರಳು, ಆರು ಬೆರಳು ಹೇಗಿಟ್ಟೆ? ಆ ಹೋಗ್ಲಿ, ಅದ್ರಲ್ಲಿ ಎರಡು ಬೆರಳು ತೆಗೆದು ಬಿಡು.
ಎರಡು ಬೆರಳು ತೆಗೆದು ಬಿಟ್ರೆ ನನ್ನ ಗತಿ?
ಅಯ್ಯ, ನಿನ್ ಗತಿ ನಿನ್ನ ಬೆರಳಲ್ಲ, ಅಕ್ಕಿ ಮೇಲಿರೋದು.
ಸಾರು ಸಾರ್ ಹೇಗ್ ಮಾಡೋದು ಹೇಳಿ ಸಾರು.
ಸಾರಾ ಸ್ವಲ್ಪ ಇರು, ಹೇಳ್ತೀನಿ ಹೇಳ್ತೀನಿ. ಆ ಆ ಬೇಳೆನ ನೀರ್ನಲ್ಲಿ ಹಾಕಿ ಕುದಿಯಕ್ಕಿಡು.
ಇಟ್ಟೆ.
ಯಾ, ಎಲ್ಲಿಂದ ಮಾತಾಡ್ತಾ ಇದೀಯ? ಅಡಿಗೆ ಮನೆಯಿಂದನಾ?
ಅಲ್ಲ ರೀ, ಪಬ್ಲಿಕ್ ಬೂತಿಂದ.
Very good, very good. ಆ ನೀರ್ನಲ್ಲಿ ಬೇಳೆ ಹಾಕಿ ಕುದಿಯಕ್ಕಿಟ್ಟ್ಯಾ? ಸ್ವಲ್ಪ ವೆಯ್ಟ್ ಮಾಡು. ನೀರ್ ಕುದ್ದ ಮೇಲೆ ಬೇಳೆ ಬೆಂದಿದೆ ಅಂತ ತಿಳ್ಕೊಬೇಡ. ಆ ಒಂದ್ ಸ್ಪೂನ್ ತಗೋ, ಆ ಕುದಿಯೋ ನೀರ್ನಲ್ಲಿ ಸ್ಪೂನ್ ನ ಹಾಕು, ನಾಲ್ಕು ಬೇಳೆ ತಗೋ, ಕೈನಲ್ಲಿ ಹಿಸುಗು ನೋಡು, ಮೆತ್ತಗಾಗಿದ್ರೆ ಬೆಂದಿದೆ ಅಂತ, ಇಲ್ಲ ಅಂದ್ರೆ ಇಲ್ಲ ಅಂತ. ಆ ಗೊತ್ತಾಯ್ತಾ? ಆಮೇಲೆ ಒಂದ್ ದೊಡ್ಡ ಸ್ಪೂನ್ ತುಂಬಾ ಮೆಣಸಿನ ಪುಡಿ ತೆಗೆದು ಅದ್ರಲ್ಲಿ ಹಾಕು. ಆಮೇಲೆ ಎರಡು ಸ್ಪೂನ್ ಉಪ್ಪು ಹಾಕು. ಆಮೇಲೆ ಒಂದಷ್ಟು ಹುಣಸೆ ಹಣ್ಣು ತೆಗೆದು ಹಾಕು. ಅಯ್ಯೋಯ್ಯೋ ಪುಣ್ಯಾತ್ಕಿದ್ಯಾ, ಬರೀ ಹುಣಸೆ ಹಣ್ಣು ಹಾಕ್ಬೇಡ, ಅದನ್ನ ನೀರ್ನಲ್ಲಿ ಕಿವುಚಿ ಅದ್ರ ರಸ ಮಾತ್ರ ಅದ್ರಲ್ಲಿ ಹಾಕು. ಆ, ಆಮೇಲೆ ಆ, ಇನ್ನೊಂದೇನಾಗುತ್ತೆ ಗೊತ್ತಾ? ಇದೆಲ್ಲ ಮಾಡಿ ಆದ.